ಬೆಟ್ಟಗುಡ್ಡಗಳ ನಾಡು Chikkaballapur. ಕಳೆದ ಹತ್ತು ವರ್ಷಗಳಿಂದ ಕಾಡು ಕಡಿಯುವುದು ಕಡಿಮೆಯಾಗಿ ಮರಗಿಡಗಳ ಬೆಳವಣಿಗೆ ದಟ್ಟವಾಗುತ್ತಿದೆ. ಅಲ್ಲಿ ಕಾಡು ಪ್ರಾಣಿಗಳಾದ ಚಿರತೆ, ಕರಡಿ, ತೋಳ, ನವಿಲು, ಕೋತಿಗಳ ಸಂಖ್ಯೆ ಹೆಚ್ಚಾಗುತ್ತಿದೆ. ಕಾಡಿನಲ್ಲಿ ವಾಸವಾಗಿರುವ ಚಿರತೆ, ಕರಡಿಗಳು ರಸ್ತೆಗಳಲ್ಲಿ ಕಾಣಿಸಿಕೊಂಡು ಜನರಿಗೆ ಭಯ ಹುಟ್ಟಿಸುತ್ತಿವೆ. ಗೌರಿಬಿದನೂರು ಕಣಿವೆ ಅರಣ್ಯ ಪ್ರದೇಶದ ಭಾಗದಲ್ಲಿಯೇ ಎರಡು ಮೂರು ಬಾರಿ ಕಾಣಿಸಿಕೊಂಡ ಕರಡಿ ಬಾಲಕುಂಟಹಳ್ಳಿ ಕಡೆ ಕಾಣಿಸಿಕೊಂಡು ತಮ್ಮ ತೋಟಗಳಲ್ಲಿ ಕೆಲಸ ಮಾಡುತ್ತಿದ್ದ ರೈತರ ಮೇಲೆ ದಾಳಿ ಮಾಡಿ ಪ್ರಾಣಾಂತಿಕವಾಗಿ ಗಾಯಗೊಳಿಸಿ ಆಸ್ಪತ್ರೆ ಸೇರುವಂತೆ ಮಾಡಿತ್ತು. ಇಂದು ಮತ್ತೊಮ್ಮೆ ಪ್ರತ್ಯಕ್ಷವಾಗಿ ಅರಣ್ಯದಂಚಿನಲ್ಲಿ ದನ ಕಾಯುತ್ತಿದ್ದ ಮಧುರೈನಹಳ್ಳಿ ರಮೇಶ್ ಎಂಬಾತನ ಮೇಲೆ ದಾಳಿ ಮಾಡಿ ಕೈಕಾಲು ಸೊಂಟದ ಭಾಗಕ್ಕೆ ಪರಚಿ ರಕ್ತಸಿಕ್ತವಾಗಿ ಗಾಯಗೊಳಿಸಿದೆ. ಕರಡಿ ಕಂಡೊಡನೆ ಭಯಗೊಂಡ ದನ ಕಾಯುತ್ತಿದ್ದ ರೈತ ಹತ್ತಿರವಿದ್ದ ಮರ ಹತ್ತಿ ರಕ್ಷಣೆಗೆ ಮುಂದಾಗಿದ್ದಾನೆ. ಆತ ಓಡಲು ಪ್ರಾರಂಭಿಸಿದೊಡನೆ ಹಿಂದೆ ಅಟ್ಯಾಕ್ ಮಾಡಿ ಮತ್ತೆ ಮತ್ತೆ ದಾಳಿ ಮಾಡಿ ಎರಡು ಕೈಕಾಲು ಸೊಂಟಕ್ಕೆ ಪರಚಿ ಗಾಯಗೊಳಿಸಿದೆ. ರೈತ ಜೋರಾಗಿ ಕಿರುಚಾಡಿದ್ರಿಂದ ಆತನನ್ನ ಬಿಟ್ಟು ಪರಾರಿಯಾಗಿದೆ.
ನನ್ನ ಹೆಸರು ರಮೇಶ್ ಅಂತ. ನಾನು ಹಸುಗಳು ಮೇಯಿಸ್ತಾಯಿದ್ದೆ ನಮ್ಮ ಅಮ್ಮ ನಾನು. ಅದು ಕಡೆ ಹತ್ತು ಹತ್ತು ಕಡೆಯಿಂದ ಕಾಡಿನಿಂದ ಬಂದೈತೆ. ನಮ್ಮ ತೋಟದ ಹತ್ರ ಇದ್ವಿ ನಾವು. ಅಲ್ಲಿ ನಾವು ನೋಡಿಲ್ಲ, ಹೆಂಗೋ ಹಂಗೆ ನೋಡ್ದು ಹಿಂಗೆ ನಿಂತ್ಕೊಂಡು ಅದು ಹತ್ತು ಕಡೆಯಿಂದ ಬಂದುಬಿಟ್ಟು ಎರಡು ಕಾಲು ಹಿಂಗೆ ನಿಂತ್ಕೊಂಡು ಅದನ್ನು ನಿಂತ್ಕೊಂಡು ನೋಡಿಬಿಟ್ಟು ತಕ್ಷಣ ಓಡಿ ಬಂದುಬಿಡ್ತು. ನಾನು ಭಯ ಬಿದ್ದು ಮರ ಹತ್ತೋಣ ಅಂತ ಓಡ್ತಾಯಿದ್ದೆ. ಮರ ಹತ್ರಕ್ಕೆ ಹೋದ್ನು ನಾನು ಬಂದು ಕೈ ಕಚ್ಕೊಂಡ್ಬಿಟ್ಟು ಈ ಕೈಯಾಗ ಹಿಂಗೆ ಹಾಕ್ದು ಮಖಕ್ಕೆ ಬಿಟ್ಬಿಟ್ಟು ಹೊರ್ಟೋಯ್ತು. ಅಷ್ಟು ದೂರ ಹೋಗ್ಬಿಟ್ಟು ತಿರ್ಗಿ ಹಂಗೆ ಬಂದುಬಿಡ್ತು. ಮರ ಹತ್ತುತ್ತಾ ಇದ್ನ ಅವಾಗ.
ಇನ್ನು ಗಾಯಾಳು ರಮೇಶ್ ಸಹೋದರ ಘಟನೆಯನ್ನ ವಿವರ ನೀಡಿದ್ದ. ಕಾಡಂಚಿನಲ್ಲಿ ದನ ಮೇಯಿಸುತ್ತಿದ್ದ ರಮೇಶ್ ಮೇಲೆ ಕರಡಿ ಅಟ್ಯಾಕ್ ಮಾಡಿದೆ. ಆಗ ಆತ ನಮಗೆ ಮೊಬೈಲ್ ಕಾಲ್ ಮಾಡಲು ಯತ್ನಿಸಿದ್ದಾನೆ, not reachable ಆಗಿದೆ. ಆ ನಂತರ ಅರ್ಧ ಗಂಟೆಗೆ ನಮಗೂ ಮಾಹಿತಿ ತಿಳಿದು ಅಣ್ಣನನ್ನ ಕರೆತಂದು ಆಸ್ಪತ್ರೆಗೆ ಸೇರಿಸಿದ್ದೇವೆ. ಬಾಲಕುಂಟಹಳ್ಳಿ, ಗುರುಕುಲ ನಾಗೇನಹಳ್ಳಿ, ಮಧುರೇನಹಳ್ಳಿ ಸುತ್ತಮುತ್ತ ಕರಡಿ ಕಾಟ ಹೆಚ್ಚಾಗಿದೆ. ಯಾವಾಗ ಯಾರ ಮೇಲೆ ದಾಳಿ ಮಾಡುತ್ತೋ, ಇನ್ನೇನು ಅನಾಹುತ ಆಗುತ್ತೋ ಅನ್ನೋ ಭಯದಲ್ಲಿದ್ದೇವೆ. ಆದಷ್ಟು ಬೇಗ ಅರಣ್ಯಾಧಿಕಾರಿಗಳು ಅದನ್ನ ಹಿಡಿದು ಆ ಭಾಗದ ಜನರಲ್ಲಿ ತುಂಬಿರುವ ಆತಂಕವನ್ನ ದೂರ ಮಾಡಬೇಕು ಎಂದು ಒತ್ತಾಯಿಸಿದರು.
ಗುರುನಾಗನಹಳ್ಳಿಯಲ್ಲಿ ಮಾಡೈತೆ ಸರ್. ಅದು ಪಕ್ಕದಲ್ಲಿ ಇನ್ನೊಂದು ಬಾಲೆ ಬಾಲ್ಕೊಂಡನಹಳ್ಳಿಯಲ್ಲಿ ಮಾಡೈತೆ. ನಮ್ಮೂರಾಗೆ ಎರಡು ಜನ ಅಟ್ಯಾಕ್ ಮಾಡೈತೆ, ಅವ್ರು ಸಿಕ್ಕಿಲ್ಲ. ತೋಟಗಳ ಹತ್ರ, ಹೊಲ್ದ ಹತ್ರ ಬಂದು ಮಾಡ್ತೈತೆ. ಯಾರೂ ಇದ್ರ ನೋಡ್ತಾ ಇಲ್ಲ, ಎಚ್ಚರಿಕೆ ತಗೊತಾ ಇಲ್ಲ.
ಇನ್ನು ಗಾಯಾಳು ರಮೇಶ್ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು, ಮುಂದಿನ ಕ್ರಮಕ್ಕೆ ಅರಣ್ಯಾಧಿಕಾರಿಗಳು ಮುಂದಾಗಬೇಕಾಗಿದೆ. K S Narayana Swamy, News T V, Chikkaballapur.